ಎಲ್ರಿಗೂ ನಮಸ್ಕಾರ. ನಮ್ಮಲ್ಲಿ ಯಾವುದೇ ಕಾರ್ಯಕ್ರಮವನ್ನ, ಅದು ಗುದ್ದಲಿ ಪೂಜೆ ಇರಲಿ, ಉದ್ಯಮದ ಪ್ರಾರಂಭ ಇರಲಿ, ಅಥವಾ ಯಾವುದೇ ಮಹೋತ್ಸವದ ಕಾರ್ಯಕ್ರಮ ಇರಲಿ, ಅದನ್ನ ದೀಪವನ್ನು ಹಚ್ಚುವುದರ ಮೂಲಕ ಜ್ಯೋತಿ ಸ್ವರೂಪಿಯಾಗಿ ದೇವತಾರಾಧನೆಯನ್ನು ಮಾಡುವಂತಹದ್ದು, ಹಾಗೆ ಗುರುನಮನ ಮಾಡುವಂಥದ್ದು ನಮ್ಮ ಭಾರತದ ಸಂಪ್ರದಾಯವೂ ಹೌದು, ಸಂಸ್ಕೃತಿನೂ ಹೌದು. ಈ ನಿಟ್ಟಲ್ಲಿ ಇವತ್ತು ನಮ್ಮ ಈ ಸುಂದರವಾದ ಕಾರ್ಯಕ್ರಮದಲ್ಲಿ ಗುರುದ್ವಯರು ಭಾಗವಹಿಸಿದ್ದಾರೆ ಅಂತಾದ್ರೆ ಅದು ನಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸಿದ್ದೇನೆ. ಹಾಗಾಗಿ ಮೊದಲಿಗೆ ನನ್ನ ಮನದಾಳದ ಅಭಿನಂದನೆಗಳನ್ನ, ನಮಸ್ಕಾರಗಳನ್ನ ಶಿರಬಾಗಿ ಅರ್ಪಿಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂತಹ ಸರಳ ಸಜ್ಜನಿಕೆಯ ನಮ್ಮ ವಿಧಾನಸಭಾ ಸಭಾಪತಿಯರಾದ ಶ್ರೀಯುತ Basavaraj Horatt ಅವರೇ, ಹಾಗೆ ಯಾವುದೇ ಒಂದು ರಾಜ್ಯ ಮುಂದೆ ಬರಬೇಕಾದ್ರೆ ಅಲ್ಲಿಯ ಹಿಂದುಳಿದ ವರ್ಗದ ಅಭಿವೃದ್ಧಿ ಆಗಬೇಕು, ಅಲ್ಲಿಯ ಭಾಷಾಭಿವೃದ್ಧಿ ಆಗಬೇಕು, ಅಲ್ಲಿಯ ಸಂಸ್ಕೃತಿ ಬೆಳೆಯಬೇಕು. ಈ ನಿಟ್ಟಲ್ಲಿ ಆ ಇಲಾಖೆಯಲ್ಲಿ ಸಚಿವರಾಗಿ ದಕ್ಷರಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇರತಕ್ಕಂತಹ ಶ್ರೀಯುತ ತಂಗಡಿಗೆ ಅವರೇ, ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದಿಂದ ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿ ಸಮಾಜದ ಅಭಿವೃದ್ಧಿ ಪಥದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂತಹ ಎಲ್ಲ ವಿಧಾನಸಭಾ ಶಾಸಕ ಬಂಧುಗಳೇ, ಹಾಗೇನೆ ಈ ಕಾರ್ಯಕ್ರಮದ ಮುಖ್ಯ ರೂವಾರಿ ಪತ್ರಿಕೋ ಪತ್ರಿಕೋದ್ಯಮದಲ್ಲಿ ಒಂದು ವಿಶೇಷವಾದ ತನ್ನದೇ ಆದ ಛಾಪನ್ನು ಮೂಡಿಸಿರ್ತಕ್ಕಂತಹ ನನ್ನ ಸ್ನೇಹಿತರು ಹಿತೈಷಿಗಳು ಆಗಿರ್ತಕ್ಕಂತಹ ಶ್ರೀಯುತ ವಿಶ್ವೇಶ್ವರ ಭಟ್ರವರೇ, ಆಹ್ವಾನಿತ ಎಲ್ಲ ಗಣ್ಯಮಾನ್ಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಇವತ್ತಿನ ಕಾಲಘಟ್ಟದಲ್ಲಿ ಯಾವುದೇ ಒಂದು ಚಿಕ್ಕ ಕಾರ್ಯಕ್ರಮವನ್ನು ಆಯೋಜಿಸಿ ಅದನ್ನು ಯಶಸ್ವಿಗೊಳಿಸುವುದು ಕೂಡ ಬಹಳ ಕಷ್ಟ ಅನ್ನೋದು ತಮ್ಗೆಲ್ರಿಗೂ ಗೊತ್ತಿರೋ ವಿಷಯ. ಅದರಲ್ಲಿ ವಿದೇಶದಲ್ಲಿ ಈ ಪ್ಯಾರಿಸ್ನಲ್ಲಿ ಇಷ್ಟೊಂದು ಸಂಭ್ರಮದಿಂದ ಈ ಗ್ಲೋಬಲ್ ಅಚೀವರ್ಸ್ ಅವಾರ್ಡ್ ಕಾರ್ಯಕ್ರಮ ಸಂಭ್ರಮದಿಂದ ನಡೀತು ಅಂತಾದ್ರೆ ಈ ಈ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ವಿಶ್ವವಾಣಿಯ ಕಾಣದ ಕೈಗಳು ಸಾಕಷ್ಟು ಶ್ರಮ ವಹಿಸಿದ್ದಾವೆ ಅಂತ ಹೇಳಿ ಭಾವಿಸಿದ್ದೇನೆ. ಹಾಗಾಗಿ ಪ್ರಥಮದಲ್ಲಿ ಇದರ ರೂವಾರಿ ವಿಶ್ವೇಶ್ವರ ಭಟ್ರಿಗೆ ಹಾಗೂ ವಿಶ್ವವಾಣಿಯ ಎಲ್ಲ ಕಾರ್ಯಕರ್ತರಿಗೆ ಮನದಾಳದಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನನಗೆ ಇಲ್ಲಿ ನಿಂತು ಇದನ್ನೆಲ್ಲ ನೋಡುವಾಗ ಬಹಳ ಖುಷಿ ಆಗ್ತಾ ಇದೆ. ಕಾರಣ, ನೀವೆಲ್ಲ ಈ ಪ್ಯಾರಿಸ್ ಗ್ಲೋಬಲ್ ಅಚೀವರ್ಸ್ ಅವಾರ್ಡ್ ಸಂಭ್ರಮಕ್ಕೆ ಬಂದಿದ್ದೀರಿ, ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಅಥವಾ ಅವಾರ್ಡ್ ತಗೊಂಡಿದ್ದೀರಿ, ಅದರಲ್ಲಿ ಭಾಗವಹಿಸಿದ್ದೀರಿ ಎನ್ನುವ ಒಂದೇ ಒಂದು ಕಾರಣಕ್ಕಲ್ಲ.
ನಮ್ಮ ದೇಶ ಸುಮಾರು ಎಂಬತ್ತೈದು ಪರ್ಸೆಂಟ್ ಜನ ಅವರವರ ಬದುಕು, ಅವರವರ ವೃತ್ತಿ, ಅವರವರ ಪ್ರವೃತ್ತಿಯಲ್ಲಿ ಮಾತ್ರ ತೊಡಗಿಸಿಕೊಂಡಿದ್ರೆ, ಇನ್ನು ಹದಿನೈದು ಪರ್ಸೆಂಟ್ ಜನ ತ್ಯಾಗದಿಂದ, ತನ್ನ ಪ್ರಯತ್ನದಿಂದ ಸಾಕಷ್ಟು ರಿಸ್ಕ್ ತಗೊಂಡು ದೇಶದ ಅಭಿವೃದ್ಧಿಗೆ ಬೇಕೇ ಆಗಿರ್ತಕ್ಕಂಥ ಟ್ಯಾಕ್ಸ್ ಕಟ್ಟುವಲ್ಲಿ ಅಥವಾ ಇನ್ನಿತರ ಆ ಕೆಲಸದಲ್ಲಿ ಕೈ ಜೋಡಿಸುವಂತಲ್ಲಿ ಆ ಕ್ರೀಮ್ ಲೆವೆಲ್ ಅಲ್ಲಿ ಇರುವಂತಹ ಸಾಕಷ್ಟು ಮಂದಿನ ಈ ಈ ಒಂದು ಕಾರ್ಯಕ್ರಮದಲ್ಲಿ ನೋಡ್ತಾ ಇದ್ದೀನಿ. ಅದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ ನನಗೆ. ನಾನು ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಒಂದೆರಡು ಮಾತನ್ನ ಅದ್ರ ಬಗ್ಗೆ ಹೇಳಲೇಬೇಕು. ನಾವು ಯಾವುದೇ ಸಾಧನೆಯನ್ನ ನಮ್ಮ ಬದುಕಲ್ಲಿ ಮಾಡಬೇಕಾದ್ರೆ ಬಹಳ ಮುಖ್ಯವಾಗಿ ನಮ್ಮ ಹಿರಿಯರು ಹೇಳುವಾಗೆ ನಮ್ಮ ಆರೋಗ್ಯನ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕಂತೆ. ಪೂರ್ವಜರು ಹೇಳಿದ್ದಾರೆ, ಧರ್ಮಾರ್ಥ ಕಾಮ ಮೋಕ್ಷಾಣಾಮ ಆರೋಗ್ಯ ಮೂಲ ಉತ್ತಮಂ ಅಂತ ಹೇಳಿ. ಧರ್ಮ, ಅರ್ಥ, ಕಾಮ, ಮೋಕ್ಷದಲ್ಲಿ ಆರೋಗ್ಯನೇ ಬಹಳ ಮುಖ್ಯವಾದದ್ದು ಅಂತ. ಧರ್ಮ, ಅರ್ಥ, ಕಾಮ, ಮೋಕ್ಷದಲ್ಲಿ ಧರ್ಮನೇ ಯಾಕೆ ಮೊದಲಿಟ್ಟಿದ್ದಾರೆ ಅಂದ್ರೆ, ನೀನು ಧರ್ಮಿಷ್ಠನಾಗಿರು, ಸಮಾಜಮುಖಿಯಾಗಿ ಕೆಲಸ ಮಾಡುವಲ್ಲಿ ನಿನ್ನ ಆ ಕೆಲಸ ನಡೀತಾ ಇರಲಿ, ಆಗ ಮಾತ್ರ ಪುರುಷಾರ್ಥ ಸಾಧನೆಗೆ ಬೇಕಿರ್ತಕ್ಕಂತಹ ಅರ್ಥ ಸಂಪಾದನೆ ಮಾಡಿಕೊಳ್ಳೋದು ಬಹಳ ಸುಲಭ. ಕಾಮ, ನಿನ್ನ ಜೀವನದ ಆಸೆಗಳನ್ನ ಈಡೇರಿಸಿಕೊಳ್ಳೋದು ಬಹಳ ಸುಲಭ. ಹಾಗೇನೆ ಮೋಕ್ಷ, ಬದುಕಿನ ಅಂತ್ಯದಲ್ಲಿ ನಾವು ತಿರುಗಿ ನೋಡಿದಾಗ ಸಂತೃಪ್ತಿಯ ಜೀವನ ನಡೆಸಿರೋದು ಕಾಣ್ಲಿಕ್ಕೆ ಈ ಧರ್ಮಿಷ್ಠನಾಗಿದ್ರೆ ಮಾತ್ರ ಸಾಧ್ಯ. ಇದಕ್ಕೆಲ್ಲ ಆರೋಗ್ಯ ಮೂಲ ಉತ್ತಮ ಅಂತ ಅಂದ್ರೆ ಆರೋಗ್ಯನೇ ಮೂಲವಾಗಿರ್ಬೇಕು ಅಂತ ಹೇಳಿ. ಇವತ್ತಿನ ಸಮಾಜವನ್ನು ಗಮನಿಸುವಾಗ ನಾನು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಪ್ರತಿನಿತ್ಯ ವೈದ್ಯರ ಜೊತೆಗೆ ಹಾಗೆ ರೋಗಿಗಳ ಜೊತೆಗೆ ಸಂಪರ್ಕದಲ್ಲಿ ಇರ್ತೇನೆ. ನನಗೆ ಅನಿಸುವಂತದ್ದು, ಇವತ್ತು ಎಲ್ಲವನ್ನು ದಕ್ಕಿಸ್ಕೊಳ್ತಾ ಇದ್ದೀವಿ, ಎಲ್ಲ ನಮ್ಮ ಜೀವನದ ಸುಖಕ್ಕೆ ಏನ್ ಬೇಕಾದನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೀವಿ. ಆದ್ರೆ ನಾವು ಆರೋಗ್ಯದಲ್ಲಿ ಹೇಗಿರ್ಬೇಕು ಅನ್ನೋದ್ರಲ್ಲಿ ಗಮನ ಕೊಡೋದು ಎಲ್ಲೋ ಒಂದ್ ಸ್ವಲ್ಪ ಕಡಿಮೆ ಆಗ್ತಾ ಇದೆಯೇನೋ ಅಂತ ಅನ್ಸುತ್ತೆ. ನಮ್ಮ ಪೂರ್ವಜರು ಹೇಳಿದ್ರು, ವಸುದೈವ ಕುಟುಂಬಕಂ ಅಂತ. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಸೇರಿ ನಮ್ಮ ಕುಟುಂಬದ ಅಭಿವೃದ್ಧಿ ಜೊತೆಗೆ ಸಮಾಜನ ನಡೆಸ್ಕೊಂಡು ಹೋದ್ರೆ ನಮ್ಮ ಬದುಕು ಸಂತೋಷದಾಯಕವಾಗಿರುತ್ತೆ, ಅರ್ಥಪೂರ್ಣವಾಗಿರುತ್ತೆ ಅಂತ ಹೇಳಿ. ನಮ್ಮ ದೇಶದಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಇರ್ತಕ್ಕಂತಹ ಪಂಚಮ ವೇದ ಅಂತಾನೆ ಕರ್ಸ್ಕೊಂಡಿರ್ತಕ್ಕಂತಹ ಆಯುರ್ವೇದದಲ್ಲಿ ಚರಕ ಮಹರ್ಷಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಆರೋಗ್ಯದ ಬಗ್ಗೆ. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರೇಹ ಪ್ರಸನ್ನಾತ್ಮೇಂದ್ರಿಯ ಮನಃ ಸ್ವಸ್ಥಿತ್ಯ ವಿಧೀಯತೆ ಅಂತ ಹೇಳಿ. ಸಮದೋಷ, ವಾತ ಪಿತ್ತ ಕಫಗಳು ಸಮನಾಗಿರ್ಬೇಕು. ಆ.
ನಾವು ಸೇವಿಸುವಂತ ಎಲ್ಲ ಆಹಾರಗಳು ಸಮಾಗ್ನಿಶ್ಚ, ಸೆಲ್ಯುಲರ್ ಲೆವೆಲ್ ಅಲ್ಲಿ ಅಬ್ಸಾರ್ಪ್ಷನ್ ಪ್ರಾಪರ್ ಆಗಿರ್ಬೇಕು. ಸಮಧಾತು ಮಲಕ್ರಿಯ, ಮಲಮೂತ್ರ, ಬೆವರು ಇತ್ಯಾದಿ ಸಮರ್ಪಕವಾಗಿ ಕಾಲ ಕಾಲಕ್ಕೆ ವಿಸರ್ಜನೆ ಆಗಬೇಕು. ಇದನ್ನು ಮಾತ್ರ ಆರೋಗ್ಯ ಅಂತ ಹೇಳಿದ್ರ? ಖಂಡಿತ ಇಲ್ಲ. ಎರಡು ಎರಡೂವರೆ ಅಡಿ ಅಗಲ, ಆರಡಿ ಎತ್ತರ ಸ್ಫುರದ್ರೂಪಿ ಆಗಿದ್ರೆ ಅವನನ್ನ ಆರೋಗ್ಯದಲ್ಲಿ ಆರೋಗ್ಯವಂತ ಅಂತ ಮಹರ್ಷಿಗಳು ಕರೆದೇ ಇಲ್ಲ. ಏನು ಮನಸ್ಸು ಖುಷಿ ಖುಷಿ ಖುಷಿಯಾಗಿರ್ಬೇಕು, ಪ್ರಸನ್ನಾತ್ಮೇಂದ್ರಿಯ ಮನಃ ಅಂತ ಹೇಳಿದ್ರು. ಮನಸ್ಸು ಖುಷಿ ಖುಷಿಯಾಗಿರ್ಬೇಕು ಅಂತ. ಇವತ್ತಿನ ದಿವಸ ಆ ಮನಸ್ಸು ಖುಷಿ ಖುಷಿಯಾಗಿ ಇಟ್ಕೊಳ್ಳೋದು ಎಲ್ಲೋ ಒಂದು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ನಮ್ಮ ಕುಟುಂಬದ ಜೊತೆಗೆ, ನಮ್ಮ ವೃತ್ತಿ ಪ್ರವೃತ್ತಿಯ ಜೊತೆಗೆ ಮನಸ್ಸನ್ನು ಖುಷಿ ಖುಷಿಯಾಗಿ ಇಟ್ಕೊಂಡು ದೇಶದ ಅಭಿವೃದ್ಧಿಗೆ ಸಹಕಾರ ಮಾಡುವ ನಿಟ್ಟಲ್ಲಿ ನಾವೆಲ್ಲ ಯೋಚಿಸಬೇಕಾಗಿದೆ. ಮುಂದಿನ ತಲೆಮಾರಿಗೆ ಮಾದರಿ ಆಗ್ಬೇಕಾಗಿದೆ ಅನ್ನೋದು ನನ್ನ ಒಂದು ಆಶಯ. ಹಾಗೆ ನಾವು ನೋಡ್ತಾ ಹೋದ್ರೆ ಇವತ್ತು ಸುಮಾರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಾ ಇತ್ತು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ಎಂಬತ್ತು ಪರ್ಸೆಂಟ್ ಪ್ರತಿಶತ ಕಾಯಿಲೆ ಬರುವಂತದ್ದು ಮನಸ್ಸಿಂದ, ಮನಸ್ಸಿನ ಒತ್ತಡದಿಂದ, ಮನಸ್ಸು ಕುಗ್ಗುವುದರಿಂದ ಅಥವಾ ಮನಸ್ಸನ್ನು ಹಾಳು ಮಾಡ್ಕೊಳ್ಳೋದ್ರಿಂದ ಅಂತ. ಇವತ್ತು ಹೇಳ್ತಾ ಇದೆ, ಬಹಳ ಆಶ್ಚರ್ಯ ಆಗ್ತಾ ಇದೆ, ಸುಮಾರು ತೊಂಬತ್ತಕ್ಕೂ ಹೆಚ್ಚು ಪರ್ಸೆಂಟೇಜ್ ಜನ ಯಾವ್ದು ಕಾಯಿಲೆಗೆ ಒಳಪಡ್ತಾರೆ ಅದು ಮನಸ್ಸಿಂದ. ಹಾಗಾಗಿ ಬಹಳ ಅನಿವಾರ್ಯವಾಗಿ ನಾವೆಲ್ಲ ಸಂತೋಷದಿಂದ ಇರುವ ಬದುಕಿಗೆ ಅವಶ್ಯಕತೆ ಇರ್ತಕ್ಕಂಥ ಸಂತೋಷನ ಕಾಣ್ಬೇಕಾಗಿದ್ದು ಅನಿವಾರ್ಯ ಆಗಿದೆ ಅಂತ ಹೇಳ್ತಾ, ನಾನೆಲ್ಲೋ ಒಂದ್ ಕಡೆ ಮಾತಾಡುವಾಗ ನಮ್ಮ ವಿಶ್ವೇಶ್ವರ ಭಟ್ರು ಹೇಳ್ತಾ ಇದ್ರು, ನನ್ನ ಕನಸು ಅರವತ್ತು ವರ್ಷದೊಳಗೆ ನೂರು ಪುಸ್ತಕ ಬರಿಬೇಕು, ನೂರು ದೇಶ ಸುತ್ತಬೇಕು ಅಂತ. ಇವತ್ತು ನೂರ ಐದು ಪುಸ್ತಕ ಬರೆದಿದ್ದಾರೆ ನಾನು ತಿಳಿದ ಹಾಗೆ. ನೂರ ಐವತ್ತಾರು ಹೇಳ್ತಾ ಇದ್ರು, ಅಷ್ಟು ದೇಶಗಳನ್ನ ಸುತ್ತಿದ್ದಾರೆ. ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ಹೊಸ ಹೊಸ ಆವಿಷ್ಕಾರ ಪ್ರವಾಸಿ ಪ್ರಪಂಚದಂತ ಪತ್ರಿಕೆಯ ಕೊಡುಗೆ ಇರಬಹುದು, ಅಥವಾ ಇನ್ನಿತರೆ ದಕ್ಷತೆಯಿಂದ ನಡೆಸ್ತಾ ಇರುವ ಯಾವುದೇ ಕೆಲಸ ಅದರ ಯಶಸ್ವಿ ನಿಮಗೆ ಸಿಗಲಿ. ನೂರಾರು ಪುಸ್ತಕಗಳು ಇವತ್ತಿನ ಸಮಾಜದ ಅವಶ್ಯಕತೆಗೆ ಪೂರಕ ಆಗಿರುವಂತದ್ದು, ಸಾಕಷ್ಟು ಜನರಿಗೆ ಸ್ಫೂರ್ತಿದಾಯಕವಾಗಿರುವಂತದ್ದು, ಪ್ರೇರಣೆ ಆಗುವಂತಹ ನೂರಾರು ಪುಸ್ತಕಗಳು ಇನ್ನು ಮುಂದೆ ನಿಮ್ಮ ಪ್ರಕಾಶನದಿಂದ ಬರಲಿ. ವಿಶ್ವದ ಅಷ್ಟೂ ದೇಶಗಳನ್ನು ನೋಡುವ ಎಲ್ಲ ಸುವರ್ಣ ಅವಕಾಶ ನಿಮಗೂ ನಿಮ್ಮ ಕುಟುಂಬಕ್ಕೂ ಸಿಕ್ಕಲಿ ಎನ್ನುವ ಒಂದು ಪ್ರಾರ್ಥನೆಯೊಂದಿಗೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ನಮಸ್ಕಾರ.